ಅಜ್ಜಿ ಅಜ್ಜಿ, ನೀನ್ ಎಲ್ಲಿ ಕರ್ಕೊಂಡ್ ಬಂದಿದೀಯಾ? ಈ ಮನೆ ಎಷ್ಟು ದೊಡ್ಡದೈತೆ ಗೊತ್ತಾ?
ಹೂನಪ್ಪೋ, ಸೌಮ್ಯತ್ತರ ಮನೆ ದೊಡ್ಡದಾಗೆ ಇರೋದು. ಹಳೆಯ ಕಾಲದ ಮನೆ, ಎಷ್ಟು ದೊಡ್ಡದಾಗೈತೆ ಗೊತ್ತೇನು? ಒಳಗಿನ್ನೂ ಹೋಗಿ ನೋಡಿದರೆ ಎಷ್ಟು ದೊಡ್ಡದಾಗೈತೆ.
ಹೂನಪ್ಪು, ಅತ್ತೆರ್ದು ದೊಡ್ಡ ಮನೆ ನೋಡ, ಎಂಥ ದೊಡ್ಡ ದೊಡ್ಡ ಕಂಬುಗಳು, ಎಲ್ಲ ಮರದಾಗಿಂದ ಮಾಡಿರೋದೆ. ಆಗಿನ ಕಾಲದ ಬೀಟೆ ಒನ್ನೆ ಮರಗಳನ್ನೆಲ್ಲ ಸೇರ್ಸ್ಕೊಂಡು ಕೊಟ್ಟಾರಂತೆ. ಸಾಕೋ ದೊಡ್ಡ ಮನೆ ಅಪ್ಪ ಇವ್ರದ್ದು. ಅಜ್ಜಿ, ನೀನ್ ಹೇಳೋ ಯಾವ ಮರನೂ ನಂಗೆ ಗೊತ್ತಿಲ್ಲ ಅಜ್ಜಿ, ಆದ್ರೆ ಇವ್ರ ಮನೆ ಮಾತ್ರ ದೊಡ್ಡ ಅಂತ ಮಾತ್ರ ಗೊತ್ತಾಗ್ತಜ್ಜಿ. ಅರೆ ಗೌರಿ ಅಣ್ಣ, ಯಾವಾಗ ಬಂದ್ರಿ? ಹಾಂ, ಒಂದು ಫೋನ್ ಮಾಡಿದ್ರೆ ಬಸ್ ಸ್ಟ್ಯಾಂಡಿಗೆ ಕಳಿಸ್ತಾ ಇದ್ನಲ್ಲ ಯಾರನ್ನಾದ್ರೂ. ಹೇಳ್ದಂಗೆ ಬಂದಿದ್ದೀರಾ, ಬರ್ರಿ. ಚೆನ್ನಾಗಿದೆಯಾ ಗೌರಿ? ಚೆನ್ನಾಗಿದೆಯಾ ಅಣ್ಣ?
ನಾವು ಚೆನ್ನಾಗಿದ್ದೀವಮ್ಮ, ನೀವೆಲ್ಲ ಹೆಂಗಿದ್ದೀರಾ? ಗೌಡ್ರು ಹೆಂಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದೀವಿ. ಮಗಳನ್ನ ನೋಡೋಕೆ ಇಷ್ಟು ದಿನ ಆದ್ಮೇಲೆ ಬರ್ತಿದ್ದೀರಾ. ಸೌಮ್ಯ ಸೌಮ್ಯ ಬಾರೆ ಇಲ್ಲಿ ನೋಡು ಯಾರು ಬಂದಾರಂತ. ಅಮ್ಮ ಅಪ್ಪ ಚೆನ್ನಾಗಿದ್ದೀರಾ? ನೋಡು ಸೌಮ್ಯ, ನಿಮ್ಮ ಅಪ್ಪ ಅಮ್ಮ ಬಂದರೆ. ಹೌದತ್ತೆ, ನೋಡ್ತಾ ಇದ್ದೀನಿ, ಆದರೆ ನಾನು ಅವ್ರ ಹತ್ರ ಮಾತಾಡಲ್ಲ, ಹೋಗಿ ಅತ್ತೆ. ಅದ್ಯಾಕಮ್ಮ ಪಾಪ ನಿಮ್ಮ ಅಪ್ಪ ಅಮ್ಮ ನೀನು ನೋಡೋಕ್ಕೋಸ್ಕರ ಬಂದರೆ ನಾನು ಅವ್ರ ತಂಗ ಮಾತಾಡಲ್ಲ ಅಂತಿದೆಯಲ್ಲಮ್ಮ. ಮತ್ತೆ ನಾನು ಜರ್ಮನಿಲಿದ್ದಾಗ ಯಾವಾಗ ಬರ್ತೀಯಮ್ಮ ಯಾವಾಗ ಬರ್ತೀಯಮ್ಮ, ನೀನು ಯಾವಾಗ ನೋಡ್ತೀವಮ್ಮ ಅಂತಿದ್ರು. ಇಲ್ಲಿಗೆ ಬಂದಮೇಲೆ ಅವಾಗ ಹತ್ತತ್ರ 1.5 ತಿಂಗಳು 2 ತಿಂಗಳು ಆಗ್ತಾ ಬಂತು, ಇವಾಗ ಬಂದಿದ್ದಾರೆ. ನಾನು ಯಾಕತ್ತೆ ಮಾತಾಡಿಸ್ಬೇಕು? ಬರೀ ಫೋನಲ್ಲೇ ಮಾತಾಡ್ತಾರೆ ಇವರು. ಹಂಗೆ ಅನ್ಬೇಡ್ವೆ ಸೌಮ್ಯ, ಕೆಲಸ ಇದ್ದು ಬರಲಿಲ್ಲ ಅಷ್ಟೇನೆ. ಓ, ಅದೆಂಥ ಘನಕಾರ್ಯನೋ, ಅದೆಂಥ ಘನಕಾರ್ಯದ ಕೆಲಸ ಇತ್ತು. ಹಾಂ, ಈ ಮಗಳು ನೋಡೋಕೆ ಬರದೇ ಇರೋಷ್ಟು ಬ್ಯುಸಿ ಆಗಿದ್ದೀರಾ ನೀವು? ಮತ್ತೆ ನೀವು ದಿನ ಫೋನ್ನಾಗ ಹೇಳ್ತಿದ್ದೆಲ್ಲ ಸುಳ್ಳ? ನನಗೋಸ್ಕರ ಮನೆಗೆ ಗೃಹ ಪ್ರವೇಶ ಮಾಡ್ಕೊಂಡಂಗೆ ಅಲ್ಲೇ ಇದ್ದೀವಿ, ಇನ್ನೂ ಬಾಡಿಗೆ ಮನೆಗೆ ಇದ್ದೀವಿ, ನೀನು ಬಂದಮೇಲೆ ಗೃಹ ಪ್ರವೇಶ ಮಾಡ್ತೀವಿ, ಅಲ್ಲೇವರೆಗೂ ಕಾತ್ಕೊಂಡಿರ್ತೀವಿ, ಇದೆಲ್ಲ ಬರೀ ಸುಳ್ಳ? ಯಾಕಮ್ಮ ಹಂಗಂತೀಯ ಸೌಮ್ಯ?
ಅಮ್ಮ, ನಿನ್ನ ಮೇಲೆ ಪ್ರೀತಿ ಮಮಕಾರ ಇಲ್ದೇನೆ ನಿನ್ನ ನೋಡಕ್ಕೆ ಬರ್ತೀವಿ ಹೇಳು. ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಿಮ್ಮ ಅಮ್ಮಯ್ಯ ಫೋನ್ ಮಾಡಿ ಹೋಗೋಣ ಅಂದರೆ ಬೇಡ ಬರ್ರಿ ಹೋಗೋಣ ಅಂತ ಕರ್ಕೊಬಂದ್ಲಮ್ಮ. ನೀನು ನೋಡಿದರೆ ನಮ್ಮನ್ನು ನೋಡಿ ಖುಷಿ ಆಗ್ತೀಯ ಅಂತ ಅಂದ್ಕೊಂಡ್ರೆ ನಮ್ಮ ಮೇಲೆ ಮುನ್ಸ್ಕೊಂತಿದೀಯಲ್ಲಮ್ಮ.
ಮತ್ತೆ ಇಷ್ಟು ದಿನಕ್ಕೆ ಬಂದರೆ ಮಗಳು ಬಂದು ಇಷ್ಟು ದಿನಕ್ಕೆ ಬೇಜಾರಾಗಲ್ಲೇನಪ್ಪ? ಯಾಕೆ ನಾನು ಕೊಟ್ಟ ಮನೆಗೆ ಹೋಗಿದ್ನಿ, ನನ್ನ ಕಷ್ಟನೋ ಸುಖನೋ ಹೆಂಗನ ಇರ್ಲೇಳೋ ಅಂತ ಕೊಟ್ಟು ಕೈ ತೊಳ್ಕೊಂಡಿದ್ದೀವಲ್ಲ ಅಂತ ಹೇಳಿ ಎಲ್ಲ ನೀವೆಲ್ಲ ಇದನ್ನ ಮಾಡ್ತಿದ್ದೀರಾ? ನಾನು ಹೆಣ್ಮಗಳ ಹೊತ್ತಿಗೆ ಇಷ್ಟೊಂದು ಇದನ್ನ ಮಾಡ್ತೀರಾ, ಅದೇ ನಿಮ್ಮ ಮಗುಂಗೆ ಹಿಂಗಾಗಿದ್ರೆ ನೀವು ಸುಮ್ಮನೆ ಬಿಡ್ತಿದ್ದಾ?
ಬಿಡಮ್ಮ ಸೌಮ್ಯ, ನಮ್ಮದು ತಪ್ಪೇನೆ. ನಾವು ಈ ದಿನ ಆದರೂ ಬರ್ದಂಗೆ ಇದ್ದಿದ್ದಕ್ಕೆ ನಮಗೆ 108 ಕಾರಣಗಳು ಇದ್ದಾವೆ. ಅವೆಲ್ಲ ನಿನ್ಗೆ ಹೇಳ್ಬೇಕು ಅಂತ ನಮಗೆ ಅನ್ನಿಸ್ತಿಲ್ಲ. ಸರಿ ಬಿಡಮ್ಮ, ಇಷ್ಟು ದೂರ ಬಂದಿದ್ದೀವಿ, ನೀನು ನೋಡಿದ್ವಿ, ನಮ್ಗೆ ಅಷ್ಟೇ ಸಾಕು. ಬಾರ ಗೌರಿ, ಹೋಗೋಣ.
ಅದೇ ತಾತ, ಅತ್ತೆ ಮನೆಗೆ ಹೋಗೋಣ ಅಂತ ಹೇಳಿ ಈಗ ಬಾರೆ ಹೋಗೋಣ ಅಂತಿದ್ಯಾ?
ಅಜ್ಜಿ ಕರಿತಿದೀಯ ಯಾಕೆ? ಅತ್ತೆ ಮನೆಗೆ ಇರಲ್ವಾ ನಾವು? ಅತ್ತೆ ನಮ್ಮ ಮೇಲೆ ಮುಂಚ್ಕೊಂಡಳಪ್ಪ, ಏನು ಮಾಡೋಣ? ನಾವು ಈ ದಿನ ಅತ್ತೆ ನೋಡಕ್ ಬಂದಿಲ್ಲ ಅಂತ ಮುಂಚ್ಕೊಂಡಾಳೆ. ಬಿಡು ಬಾ, ಮುಂಚ್ಕೊಂಡ್ರು ಮುಂಚ್ಕೊಂಬ್ಲಿ, ಹೋಗೋಣ. ಅಯ್ಯೋ ಆಂಟಿ, ನೀವೇನು ಆಂಟಿ ನೀವು ಹಂಗೆ ಮಾತಾಡ್ತಿದ್ದೀರಾ? ಅಕ್ಕಂಗೆ ನೀವು ಬಂದಿಲ್ಲ ಅಂತ ಬೇಜಾರು, ಅದಕ್ಕೆ ಹಂಗೆ ಮಾತಾಡ್ತಿದ್ದಾರೆ. ಅದಕ್ಕೆ ಮನೆ ಬಾಗ್ಲುವರೆಗೂ ಬಂದು ಹೋಗ್ಬಿಡ್ತೀರಾ? ಇದೇನು ಗೌರಿ ಹಿಂಗೆ ಮಾತಾಡ್ತಿದ್ಯಾ? ಇದೇನಣ್ಣ, ಅವಳೇನೋ ಬೇಜಾರಕ್ಕೆ ಹಂಗೆ ಮಾತಾಡಿದ್ರೆ ನೀವು ಅದನ್ನೇ ಮನ್ಸಾಗೆ ಇಟ್ಕೊಂಡು ಹೋಗ್ತೀನಿ ಅಂತಿದ್ದೀರಾ? ಹೋಗ್ಲಿ ಬಿಡಿ ಅತ್ತೆ, ನನ್ನ ಮೇಲೆ ಪ್ರೀತಿ ಇದ್ರೆ ನಾನು ಎಷ್ಟೇ ಬೈದ್ರು ನಾವು ಬರ್ದಿಲ್ಲದು ತಪ್ಪ ತಮ್ಮ ಅಂತ ಅಂತಿದ್ರು. ಈಗ ನೋಡಿ, ನಾನು ಒಂದೆರಡು ಮಾತು ಮಾತಾಡ್ತಿದ್ದಂಗೆ ಅವಾಗ ಹಿಂದಕ್ಕೆ ತಿರ್ಕೊಂಡು ಹೋಗ್ತೀವಿ ಅಂತ ನಿಂತ್ಕೊಂಡಾರೆ. ಹೋಗ್ಲಿ ಬಿಡಿ, ಮಗಳ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಇವ್ರ ಮಾತಲ್ಲೇ ಗೊತ್ತಾಗ್ತೈತೆ. ನೀನು ಸುಮ್ ಸುಮ್ಮನೆ ಏನೇನೋ ಹೇಳ್ಬೇಡ. ನಮ್ಮ ಅಜ್ಜಿ ನಮ್ಮ ತಾತ ಯಾವಾಗೂ ನಿನ್ ಬಗ್ಗೆನೇ ಹೇಳ್ತಿರ್ತಾರೆ ಗೊತ್ತಾ? ಫೋನಲ್ಲಿ ನಿನ್ ಫೋಟೋ ತೋಚಿ ಇದು ನನ್ನ ಮಗಳು ಸೌಮ್ಯ ಅತ್ತೆ ಅಂತ ನನ್ನ ಹತ್ರ ಹೇಳ್ತಿರ್ತಾರೆ. ನೀನೇ ಸುಮ್ ಸುಮ್ಮನೆ ಬೇಜಾರ್ ಮಾಡ್ಕೊಂತಿದ್ಯಾ ಇಲ್ಲಿ. ನಮ್ಮ ತಾತ ನಮ್ಮ ಅಜ್ಜಿ ಯಾವಾಗೂ ನಿನ್ ಬಗ್ಗೆನೇ ಮಾತಾಡ್ತಿರ್ತಾರೆ. ನೀನು ನೋಡಕ್ಕಂತ ಬಂದ್ರೆ ನಮ್ಮ ಮೇಲೆ ಮುಂಚ್ಕೋತೀಯಾ? ಬಿಡು ಹೋಗ್ಲಿ, ಬಾ ಅಜ್ಜಿ ಹೋಗೋಣ ನಾವು.
ಸರಿ ನಡಿಯಪ್ಪ, ನಿಮ್ಮ ಅತ್ತೆ ಯಾಕೋ ಮುಂಚ್ಕೊಂಡೋಳೆ, ಹೋಗನ್ರಿ.
ಲೇ ಚೋಟ್ ಮೆಣಸಿಕಾಯಿ, ಇಟ್ಟುದ್ದ ಇದೆಯಾ? ಹಾ, ಉರಿಯ ಬೆಂಕಿಗೆ ತುಪ್ಪ ಸುರಿತೀಯಲ್ಲೋ? ಏನು ಯಾಕು ಬೆಂಕಿಗೆ ತುಪ್ಪ ಸುರಿತಾರ? ನಂಗೇನು ಗೊತ್ತಿಲ್ಲ ಅತ್ತೆ. ಏನಮ್ಮ ಇಷ್ಟು ದಿನ ಆದ್ಮೇಲೆ ಮನೆಗೆ ಬಂದಿದ್ರ ಅಂತ ಆ ಥರ ಮಾತಾಡಿದ್ರೆ ಬಾಗ್ಲಾಗೆ ನಿಂತ್ಕೊಂಡು ಹೋಗ್ತೀವಿ ಅಂತಿದ್ದೀರಾ? ಇಷ್ಟೇನಾ ನೀವು ನಾನು ಅರ್ಥ ಮಾಡ್ಕೊಂಡಿರೋದು? ಸಾರಿ ಅಮ್ಮ, ನನಗೋಸ್ಕರ ನೀವು ಅಷ್ಟು ದೂರದಿಂದ ಬಂದಿರಾ, ನಿಲ್ಲಿಸ್ಕೊಂಡು ಮಾತಾಡಿ ತಪ್ಪೆ. ಸರಿ ಬರ್ರಿ, ಏನೋ ಬೇಜಾರಾಗಿತ್ತು ಅದಕ್ಕೆ ಹಂಗೆ ಮಾತಾಡಿದೆ. ನೀವು ಹಿಂಗೆ ಬಾಗ್ಲಾಗೆ ನಿಂತ್ಕೊಂಡು ಈ ಥರ ಮುಖ ಇಕ್ಕೊಂಡ್ರೆ ನನಗೂ ಸರಿ ಬರ್ತಿಲ್ಲ. ಸರಿ ಬರ್ರಿ. ಏನೋ ಚೋಟು, ಎಷ್ಟು ದಿನ ಆತೋ ನೀನು ನೋಡಿ, ಇವತ್ತು ಬರ್ತೀರಾ ನಾಳೆಗೆ ಬರ್ತೀರಾ ಅಂತ ನಾನು ಕಾತ್ಕೊಂಡಿದ್ರೆ ಇಷ್ಟು ದಿನ ಆದ್ಮೇಲೆ ಬಂದು ಆಹಾ ಮೋಟುದ್ದ ಇದೆಯಾ, ಹಂಗೇನೆ ಈಟುದ್ದ ಮಾತಾಡ್ತೀಯಪ್ಪ ನೀನು. ಅತ್ತೆ, ನಮ್ಮ ಅಜ್ಜಿ ತಾತ ಯಾವಾಗೂ ಸೌಮ್ಯತೆ ಸೌಮ್ಯತೆ ಅಂತ ನಿನ್ ಬಗ್ಗೆನೇ ಮಾತಾಡ್ತಿರ್ತಾರೆ. ನನ್ನ ಮಗಳು ಹಂಗೆ ನನ್ನ ಮಗಳು ಹಿಂಗೆ ಅಂತ. ಬ್ಯಾಡ್ ಹೋಗ್, ನೀನು ನಮ್ಮ ಅಜ್ಜಿ ತಾತನ ಬೇಜಾರ್ ಮಾಡ್ಸಿದ್ಯಾ. ಹೌದಾ? ಹಂಗಾದ್ರೆ ಬೇಡ ಬಿಡು, ನೀನು ನನ್ನ ಹತ್ರ ಮಾತಾಡಬೇಡ. ನಿಂಗೋಸ್ಕರ ಚಾಕ್ಲೇಟು ಬಿಸ್ಕೆಟು ಬೇಕಂದ್ರೆ ಬಾ. ನಾನು ಜರ್ಮನಿಯಿಂದ ನಿನಗೋಸ್ಕರ ಈ ಆಟದ ಸಾಮಾನೆಲ್ಲ ತಗೊಂಬಂದಿದ್ದೀನಿ. ಅವೆಲ್ಲ ಬೇಕು ಅಂದರೆ ನಿಮ್ಮ ಮಾಮ ನಿನಗೆ ಚಾಕಿ ತಂದು ಕೊಡಬೇಕು ಅಂದರೆ ನೀನು ನನ್ನ ಜೊತೆ ಫ್ರೆಂಡಾಗಿರಬೇಕು. ಏ, ನೀನು ನಂಗಾರು ಚಾಕಿ ಕೊಡಿಸ್ತೀಯಾ? ಮಾಮಂಗೆಲ್ಲಿ ಚಾಕಿ ತೋರಿಸ್ತೀಯಾ? ಹಂಗೆ ಒಂದು ಐ ಚಿಮ್ಮು ಕೊಡಿಸ್ತೀಯಾ? <laughs> ಇವಾಗಿನ್ನು ಯೋಟುದ್ದ ಮಾತಾಡ್ದ, ಇವಾಗ ಚಾಕ್ಲೇಟು ಐಸ್ ಕ್ರೀಮು ಅಂತಿದ್ದಂಗೆನೆ ಅವಾಗೇನೆ ನೈಸ್ ಮಾಡ್ಕೊಂಡು ನೋಡಿ ಹೆಂಗೆ ಒಂದಾಗೇನೆ. ಚಿಕ್ಕ ಮಕ್ಳು ಅಷ್ಟೇ ಅಲ್ವಾ ಅತ್ತೆ, ಅವ್ರಿಗೇನು ಗೊತ್ತಾಗ್ತೈತೆ ಹೇಳ್ರಿ. ಚಾಕ್ಲೇಟು ಐಸ್ ಕ್ರೀಮು ಬಿಸ್ಕೆಟು ಅಂದ ತಕ್ಷಣನೇ ಅದಕ್ಕೆ ಖುಷಿಯಾಗ್ಬಿಡ್ತಾರೆ. ಸರಿ ಸರಿ, ಒಳ್ಳೆ ಕೆಲಸ ಮಾಡಿರ ಇವತ್ತು. ಮೊದಲ ಕಾಸಿ ಹಬ್ಬ ಮಾಡ್ತಿದ್ದೀವಿ, ಇವತ್ತೇ ಬಂದಿದ್ರ ಬೋಲ್ ಖುಷಿ ಆಯಿತು. ಸೌಮ್ಯ ಮಾತಾಡಿಸ್ಕೊಂಡು ಕರ್ಕೊಬರಮ್ಮ, ನಾವು ಉಂಬಕ್ಕೆಲ್ಲ ರೆಡಿ ಮಾಡ್ತೀವಿ. ಅತ್ತೆ ನೀವು ಹೋಗಿರಿ, ನಾನು ಇವ್ರನ್ನ ಕರ್ಕೊಂಬರ್ತೀನಿ. ಸರಿ ರೂಪ, ನಾವೆಲ್ಲ ನಾವು ಉಂಬಕ್ಕೆ ರೆಡಿ ಮಾಡೋಣ. ಹಬ್ಬ ಮಾಡಿದೀವಿ, ಒಳ್ಳೆ ಟೈಮಿಗೆ ಬಂದರ್ ಬೀಗ್ರು. ಸರಿ ಅತ್ತೆ. ಅದೇ ನಮ್ಮ ಇಲ್ಲೇ ಕೂಕಣ್ರಿ, ಬರ್ರಿ ಒಳಕ್ಕೆ ಹೋಗೋಣ. ಇಲ್ಲೇ ಚೆನ್ನಾಗೈತೆ ಹೇಳೆ, ಇದೇನು ಹೊರಗೇನಲ್ಲ, ಮನೆ ಒಳಗೇನೆ ಗನ್ವಾಗೆ ದೊಡ್ಡದಾಗ ಅಜರ. ಇಲ್ಲೇ ತಣ್ಣಗೈತೆ, ಕೂಕ ಮನೆ ಒಂದ್ಕ್ಷಣ ಇಲ್ಲಿ.
ನಮ್ಮ ನಮ್ಗೇನು ಇನ್ನೂ ಹೊಟ್ಟಸ್ತಿಲ್ಲ ಹೇಳಿ, ಇಲ್ಲೇ ಕೂಕಮ್ಮ ಒಂದ್ಕ್ಷಣ.
ಅಮ್ಮ, ಅದ್ರಾಗೆ ಹಣ್ಣ ಇದ್ದಾವೆ, ತಾಂಡು ಒಳಕಿಕ್ಕು.
ಸರಿಯಪ್ಪ, ಹೆಂಗಿದ್ದೀರಾ, ಏನ್ ಕತೆ, ಯಾಕೆ ಇಷ್ಟು ದಿನ ಬರ್ಲಿಲ್ಲ? ಅಣ್ಣ ಅತ್ತಿಗೆ ಎಲ್ಲಿ? ಇವನೊಬ್ಬನ್ನೇ ಕರ್ಕೊಂಡ್ ಬಂದಿದ್ದೀರಾ? ಇನ್ನು ಚೋಟು ಎಲ್ಲೋದ್ರ ನಿಮ್ಮ ಅಪ್ಪ ಅಮ್ಮ? ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು, ಈ ಹುಡುಗ ನಿಜ ಹೇಳ್ಬಿಟ್ರೆ. ಇದ್ರ ಕಣೆ ಊರಾಗ ಎತ್ತಾಗ ಹೋಗ್ತಾರೆ, ಒಂದಿಟ್ಟು ಕೆಲಸ ಇತ್ತು, ಎಲ್ಲರೂ ಒಂದೇ ಸರಿ ಬರೋಕೆ ಹೆಂಗಾಗ್ತೈತೆ ಹೇಳು. ಇವಾಗ ನಾವು ಬಂದಿದ್ದೀವಿ, ಇನ್ನೊಂದು 2 ದಿನ ಬಿಟ್ಕೊಂಡು ಅವ್ರು ಬರ್ತಾರೆ. ಏನೋ ಚೋಟು, ನಿಮ್ಮ ಅಪ್ಪ ಅಮ್ಮನ ಜೊತೆ ಕರ್ಕೊಂಡ್ ಬರ್ಬೇಕು ತಾನೆ? ಅಯ್ಯೋ ಅಜ್ಜಿ ಹೇಳ್ತಲ್ಲ ಏನೋ ಕೆಲಸ ಐತೆ ಅಂತ, ಅದಕ್ಕೆ ಅವ್ರು ಬರ್ಲಿಲ್ಲ. ನೀನ್ ನೋಡಿದ್ರೆ ಮಾತಿನ ಮಲ್ಲ ಅನ್ಸುತ್ತೆ ಕಣೋ. ಇಷ್ಟು ದಿನ ನಮ್ಮ ಪ್ರತೀಕಿದ್ದ, ಅವನ ಜೊತೆ ನನಗೆ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಇನ್ಮೇಲೆ ನೀನ್ ಬಂದಿದ್ಯಾ, ಇಲ್ಲೇ ಇರ್ತೀಯನೋ ನಮ್ಮ ಮನೆಗೆ, ಬೇಜಾರೋಗುತ್ತೆ. ಹ್ಞೂ, ನಾನ್ ಮಾತ್ರ ಇಲ್ಲಿರಲ್ಲ, ನಮ್ಮ ಅಜ್ಜಿ ತಾತನ ತಗೆ ಇರೋದು. ಅವ್ರು ಇಲ್ಲಿದ್ರೆ ನಾನು ಇಲ್ಲಿ ಇರ್ತೀನಿ, ಇಲ್ಲ ಅಂದ್ರೆ ನಮ್ಮ ಊರ್ಗೆ ಹೋಗ್ತೀನಮ್ಮ. ನೋಡಕ್ ಈಟ ಈಟ ಇದನ್ ಎಷ್ಟೊಂದು ಮಾತಾಡ್ತಮ್ಮ ಇವನು.
ಅಮ್ಮ, ಮಾತಿನ ಮಲ್ಲ ಅವನು, ಹಂಗೆ ಪಟ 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 ಹಂಗೆ ಉರ್ದುಳಿ ಕಾಳು ಉರ್ದಂಗೆ ಮಾತಾಡ್ತಾನೆ.
ಸ್ವಚ್ಛವಾಗಿ ಮಾತಾಡ್ತಾನೆ ಅಂತೀಯ ಗೊತ್ತೇನೆ? ಹ್ಞೂ, ನೋಡಿದ್ರೆ ಗೊತ್ತಾಗ್ತೈತೆ ಅವಳು ಹೆಂಗ್ ಮಾತಾಡ್ತಾನೆ ಅಂತ. ನಂಗೆ ನಿಜವಾಗೂ ಮಾಮ ಚಾಕ್ಲೇಟು ಐಚಿಮು ಎಲ್ಲ ತರುತ್ತಾ? ಆಟದ ಸಾಮಾನು ತಂದಿದ್ಯಾ ನೀನು? ಕಣೋ, ಇವಾಗೆ ಫೋನ್ ಮಾಡಿ ಹೇಳ್ತೀನಿ ನಿಮ್ಮ ಮಾಮಂಗೆ ಚಾಕ್ಲೇಟ್ ಎಲ್ಲ ತಗೊಂಬ ಅಂತ. ಈ ನಾಟಕ ಸಾಮಾನು ನಮ್ಮ ಮನೆಗೆ ಮಸ್ತಾಗ ಇದಾವೆ. ಜರ್ಮನಿಯಿಂದ ಮೊನ್ನೆ ಅಷ್ಟು ಪ್ರತೀಕಗೂ ತಂದಿದ್ವಿ, ಅವ್ರಮ್ಮ ಅಷ್ಟು ತಗೊಂಡೋಗ್ದಂಗೆ ಇಲ್ಲೇ ಅಷ್ಟು ಬಿಟ್ಟೋಗೇಳೆ. ಎಲ್ಲ ನಿನಗೆ ತೋರಿಸ್ತೀನಿ ಒಳಗೆ ಹೋದಾಗ, ಸರಿನಾ? ಸರಿ, ಮಾಮಂಗೆ ಚಾಕ್ಲೇಟು ಐಚಿಮು ತರೋದೇ ಮಿಸ್ ಮಾಡ್ದೆ ತಗೊಬರಕ್ಕೇಳ. ಸರಿ ಕಣೋ, ಹೇಳ್ತೀನಿ. ಹೆಂಗೋ ಇಷ್ಟು ದಿನಕ್ಕಾದ್ರೂ ಮಗಳು ನೆನಪದ್ಲಲ್ಲ ಬಿಡು, ಹೋಗ್ಲಿ.
ಎಲ್ಗೋಯರಮ್ಮ ಗೌಡ್ರು ಪುನಿ ಕಾಣ್ತಿಲ್ಲ?
ಮಾಮ ಇಲ್ಲೆಲ್ಲ ತೋಟಕ್ಕೆ ಹೋಗೈತೆ, ಪುನಿಯವರು ಇಲ್ಲೆಲ್ಲ ಹೋಗಿದಾರಪ್ಪ. ಚೆನ್ನಾಗಿದ್ದೀರೇನೆ ನೀನು ರೂಪ ಹೊಂದಾವಣಿಕೆಗಿದ್ದೀರಾ ಹೆಂಗ? ನಮ್ಮ ನೋಡಿದ್ರೆ ಗೊತ್ತಾಗಲ್ಲೇನಮ್ಮ ಹೊಂದಾವಣಿಕೆಗಿದೀವೋ ಹೆಂಗಿದೀವೋ ಅಂತ. ಹೆಂಗೋ ಬಿಡಮ್ಮ, ಚೆನ್ನಾಗಿದ್ದೀರಾ ಅಂತಾನೆ ಗೊತ್ತಾಗ್ತೈತೆ. ನಿನ್ನ ಆರೋಗ್ಯ ಎಲ್ಲನ ಸುಧಾರಿಸೈತೇನೆ? ಹ್ಞೂನಮ್ಮ, ನನ್ನ ಆರೋಗ್ಯನೂ ಸುಧಾರಿಸ್ತಾ ಐತೆ. ದಿನ ಟ್ಯಾಬ್ಲೆಟ್ ತಗೊಳ್ಳೋದು, ಉಣ್ಣೋದು, ಮಲ್ಗೋದು ಅಷ್ಟೇ ಕೆಲಸ. ನಾನು ನಿಮ್ಮ ಮನೆಗೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂತಾವ್ರೆ. ನೀನು ಕೂಡ ಹಂಗೆ ನೋಡ್ಕೊಂತಿದ್ದೋ ಇಲ್ಲೋ ನನಗೆ ಗೊತ್ತಿಲ್ಲ. ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ?
ಏನೋ ಅಮ್ಮ, ಅದು ನಿನ್ನ ಅದೃಷ್ಟ, ಒಳ್ಳೆ ಮನೆಗೆ ಸಿಕ್ಕಿದೀಯ, ಪುಣ್ಯ ಮಾಡಿದ್ದೆ ಅನಿಸುತ್ತೆ.
ಅಕ್ಕ, ನಿಮ್ಮ ಅಪ್ಪ ಅಮ್ಮನ ಕರ್ಕೊಬನ್ನಿ ಅಕ್ಕ, ಊಟ ರೆಡಿಯಾಗಿದೆ, ಬಿಸಿ ಬಿಸಿ ಇದೆ, ಇವಾಗೆ ಕೈ ತೊಳ್ಕೊಂಬನ್ನಿ, ಎಲ್ಲರೂ ಊಟಕ್ಕೆ ಬಡಿಸ್ತೀನಿ, ಬನ್ನಿ ಅಕ್ಕ. ಸರಿ ರೂಪ, ಬರ್ತೀವಿ. ಎದ್ದೇಳೋ ಚೋಟು, ಹೋಗೋಣ. ಅತ್ತೆ ಊಟಕ್ಕೆ ರೆಡಿ ಮಾಡ್ಯಾರಂತೆ ಇವತ್ತು ಮೊದ್ಲಕಾಸಿ ಹಬ್ಬ. ಏನೇನೋ ಪಕೋಡ, ಮತ್ತೆ ಕಡಲೆಬೇಳೆ ಪಾಯಸ, ಕೋಸುಂಬ್ರಿ, ಅನ್ನ, ರಸಮ್ಮು, ಉಳ್ಸೊಪ್ಪು ಏನೇನೋ ಮಾಡೈತೆ ಅತ್ತೆ ಇವತ್ತು. ನಡಿಯ ಹೋಗಿ ಎದ್ದೋಗಿ ಉಣ್ಣೋಣ. ಹೇಳ್ರಪ್ಪ ಅಮ್ಮ, ಎದ್ದೇಳಮ್ಮ, ಕೈ ಕಾಲು ತೊಳ್ಕೊಳ್ರಿ. ಸರಿ ಅಮ್ಮ, ಇನ್ನೇನು ಹೊಟ್ಟೆ ಹಸ್ತಿರ್ಲಿಲ್ಲ, ಹಂಗೆ ಬಲವಂತ ಮಾಡ್ತಿದ್ದೀರಾ. ಹೋಗಿ 2 ಗಂಟೆ ಆಗ್ತೈತೆ, ಎದ್ದೇಳಮ್ಮ, ಇನ್ನೇನು ಇವತ್ತು ಹಬ್ಬ ಬೇರೆನೆ, ಎಲ್ಲರೂ ಜೊತೆಗೆ ಉಣ್ಣನಿ.
ಸರಿ ನಡಿಯಮ್ಮ, ಕೈಕಾಲು ಮುಖ ತೊಳ್ಕೊಂಡು ಆತ ಉಂಡು ಕೂತ್ಕೊಂಡು ಮಾತಾಡನ್ರಿ.